Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್, ಇನ್ನೊಂದು ಮನಿ ಸೇವಿಂಗ್ ಟಾಪಿಕ್ ಜೊತೆ ನಾನೀಗ ನಿಮ್ಮ ಹತ್ರ ಬಂದಿದ್ದೀನಿ. ಮನಿ ಸೇವಿಂಗ್ ಟಾಪಿಕ್ ಬಗ್ಗೆ ಹೇಳೋದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಷಯ ನಾನು ಹೇಳ್ಬೇಕು ಅಂತಿದ್ದೀನಿ. ಸುಮಾರು ಜನ ಮಕ್ಕಳ ಮೇಲೆ ಅವಲಂಬನೆ ಆಗಿದ್ದಾರೆ. ನಾನು ನೋಡಿದ ಹಾಗೆ ಒಬ್ಬರು ನಾನು ಎಲ್ಲ ನನ್ನ ಮಗನಿಗೆ, ಎಲ್ಲ ನನ್ನ ನನ್ನ ಹತ್ರ ಇರೋದೆಲ್ಲ ನನ್ನ ಮಗನಿಗೆ, ನನ್ನ ಹೆಸ್ರ ಮೇಲೆ ಎಲ್ಲ ಇರ್ತಕ್ಕಂಥದ್ದು ಎಲ್ಲ ನನ್ನ ಮಗನಿಗೆ ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ತಂದೆ ತಾಯಿಗಳೆಲ್ಲ ಹೇಳ್ಕೊತಾ ಇರ್ತಾರೆ. ಮಗನೇ ಆಗಲಿ ಮಗಳೇ ಆಗಲಿ ನೋಡಿ ನಂಬಬೇಕು. ಮಗಳು ಅಂದರೆ ಎಲ್ಲರೂ ಮೋಸ. ಮಗಳ ಬಗ್ಗೆ ನಾನು ಹೇಳ್ಬೇಕು ಅಂದರೆ ಹಂಡ್ರೆಡ್ಗೆ ಒಂದು ಸೆವೆಂಟಿ ಪರ್ಸೆಂಟ್ ಪರ್ಫೆಕ್ಟ್. ಗಂಡು ಮಕ್ಕಳಲ್ಲಿ ಹೇಳ್ಬೇಕು ಅಂದರೆ ಹಂಡ್ರೆಡ್ಗೆ ಫಿಫ್ಟಿ ಬೈ ಫಿಫ್ಟಿನೇ. ಬಟ್ ಅಷ್ಟೊಂದು ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಸ್ವಲ್ಪ ಜನಕ್ಕೆ ಬೇಜಾರು ಆಗ್ಬೋದು ನನ್ನ ವಿಡಿಯೋ ನೋಡಿ, ಬಟ್ ಇದೇ ನಿಜವಾದ ಸತ್ಯ. ನನಗೂ ಇಬ್ಬರು ಗಂಡು ಮಕ್ಕಳೇ. ಈಗ ಎಲ್ಲ ನಮ್ಮ ಮಕ್ಕಳೇ. ಈಗ ನಮ್ಮ ಮಕ್ಕಳು ನಮ್ಮ ಹತ್ರ ದುಡ್ಡಿದೆ, ಹಣ ಇದೆ, ಇವಾಗ ನಾವು ಸೇರಿಸ್ತಾ ಇದ್ದೀವಿ, ನಾವು ಹುಷಾರಾಗಿದ್ದೀವಿ ಅಂತೇಳಿ ಮಕ್ಕಳು ಎಲ್ಲಾನು ಈಗ ನಮ್ಮಮ್ಮಪ್ಪ, ನಮ್ಮಮ್ಮ ಅಪ್ಪ, ನಮ್ಮ ಫ್ಯಾಮಿಲಿ ಅಂತ ನೋಡ್ತಾ ಇರ್ತಾರೆ. ಫ್ಯೂಚರಲ್ಲಿ ಅದೇ ಥರ ಇರ್ತಾರೆ ಅಂತ ಹೇಳ್ಬಿಟ್ಟು ನೀವು ಡಿಸೈಡ್ ಮಾಡಕ್ ಹೋಗ್ಬೇಡಿ. ಈಗ ಬಂದು ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮ ಏನು ಹೇಳೋದಂದ್ರೆ, ನೀವು ಸಂಪಾದಿಸ್ತಕ್ಕಂಥದ್ದು ಪ್ರತಿಯೊಂದು ನಿಮ್ಮ ಹೆಸರು ಮೇಲೇನೆ ಇರಲಿ, ಆಯಿತಾ? ನೀವೇನೇ ತಗೊಳ್ಳೋದು, ಒಂದು ಮನೆ ತಗೊಳ್ಳೋದಿರಲಿ, ಒಂದು ಗಾಡಿ ಆಗಲಿ, ಅಥವಾ ನೀವೇನೇ ತಗೊಂಡ್ರೇನು ನಿಮ್ಮ ಹೆಸ್ರ ಮೇಲೆ ಇರಲಿ, ಒಂದು ನೆಲ ಆಗಲಿ, ಏನು ತಗೊಂಡ್ರೇನು ನಿಮ್ಮ ಹೆಸ್ರ ಮೇಲೆ ಇರಲಿ. ಏನಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಮಕ್ಕಳು ತಂದೆ ತಾಯಿಗಳನ್ನ ಕೈ ಬಿಟ್ಬಿಡ್ತಾರೆ. ಅದು ಯಾರಿಗೆ ಹೇಳಿ, ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಇದು ಬೇಜಾರಾಗಬಹುದು, ಬಟ್ ನಾನಿದು ನಿನ್ನೆ ನೋಡಿದಂತಹ ಘಟನೆ, ಅದಕ್ಕೋಸ್ಕರ ನಾನು ನಿಮಗೆ ವಿಡಿಯೋ ಮಾಡಬೇಕು ಅಂತ ಅನಿಸೇ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಬಂದು ಕಲೆಕ್ಷನ್ಗೆ ಹೋಗ್ತಾ ಇರಬೇಕಾದ್ರೆ, ನಿಮಗೆ ಗೊತ್ತು ನಂದು ಬಿಸ್ನೆಸ್ಗಳು ಹಲವಾರು ಅಂತ, ಕಲೆಕ್ಷನ್ಗೆ ಹೋಗ್ಬೇಕಾಗಿರ್ ಹೋಗ್ತಾ ಇರಬೇಕಾದ್ರೆ ಒಂದು ಹೆತ್ತು ಮಗ ತನ್ನ ತಾಯಿಯನ್ನು ಹಾಕಿ, ತ ಸ್ವಂತ ಅಮ್ಮನೇ, ನಾನು ಬೇರೆ ಯಾರೋ ಅನ್ಕೊಂಬಿಟ್ಟಿದ್ದೆ, ಸ್ವಂತ ತಾಯಿನೇ ಹಾಕಿ ಐನೂರು ರೂಪಾಯಿ ಕಿತ್ಕೊಂಡು ಹಾಕಿ ಹಿಡಿದು ತಳ್ತಾ ಇದ್ದಾನೆ. ಆಕೆ ಹತ್ರ ಇರ್ತಕ್ಕಂಥದ್ದೇ ಫೈವ್ ಹಂಡ್ರೆಡು, ಆ ದುಡ್ಡನ್ನು ಈಸ್ಕೊಂಡು ಹಂಗೆ ಹಾಕಿ ತಳ್ತಾ ಇದ್ದಾನೆ. ಏನಕ್ಕೆ ಅಂತ ನಾನು ಕೇಳಿದಾಗ, ನಮ್ಮ ಫ್ಯಾಮಿಲಿ ಸುದ್ದಿ ನೀವು ಮಾತಾಡಬೇಡಿ ಅಂದ. ಅವನಿಗೆ ಸರಿಯಾಗಿ ಮಾಡ್ಬಿಟ್ಟೆ ಬಂದಿದ್ದೀನಿ, ಅವ್ನಿಗೆ ಹಂಗಿಂಗೆಲ್ಲ ಮಾಡಿರೋದು, ಅವ್ರಿಗೂ ಬುದ್ಧಿ ಹೇಳ್ಬಿಟ್ಟು ಬಂದಿದ್ದೀನಿ. ಈ ಥರ ಮಕ್ಕಳೆಲ್ಲ ಇದ್ದಾರೆ, ಕುಡಿಯೋದಕ್ಕೋಸ್ಕರ ತನ್ನ ತಾಯಿ ಹತ್ರನೇ ಕಿತ್ಕೊಂಡು ಕಾಸು ಕಿತ್ಕೊಂಡು ಹೋಗಿ ಕುಡಿಯೋದು, ಬೇರೆ ಬೇರೆ ಚಟಗಳನ್ನ ಕಲಿಯೋದು, ಇಂಥವ್ರು ತನ್ನ ಹೆಂಡ್ತಿನ ಕೂಡ ಪ್ರೀತಿಸೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ ಅಂದರೆ, ಅವ್ರಿಗೆ ಹೇಳ್ದೆ ನಾನು, ನೀವು ಫಸ್ಟೇ ಹುಷಾರಾಗಿರ್ಬೇಕಾಗಿತ್ತು, ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು, ಇವು ನಿಮ್ಮ ಹತ್ರ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಸಾವಿರ ಇದೆ ಅಂದರೆ ನಿಮ್ಮ ಮಕ್ಕಳಿಗೆ ಸಾವಿರ ರೂಪಾಯಿ ಮಾತ್ರನೇ ಅದು ಲೀಕ್ಔಟ್ ಆಗಿರ್ಬೇಕೇ ಹೊರತು ಇನ್ನು ಒಂಬತ್ತು ಸಾವಿರ ರೂಪಾಯಿ ಬಂದು ಅವ್ರಿಗೆ ಗೊತ್ತಿಲ್ಲದಾಗೆ ನೀವು ಸೇವ್ ಮಾಡಬೇಕಾಗುತ್ತೆ. ಇದು ಮನಿ ಸೇವಿಂಗಲ್ಲಿ ಇದು ಒಂದು ಟ್ರಿಕ್ಸ್ ಅಂತ ಹೇಳ್ತೀನಿ. ಮಕ್ಕಳ ಏನು ಹೇಳೋದು ಅಂದರೆ ಆ ಪ್ರೀತಿ ಅನ್ನೋದಿದೆ ಅಲ್ವಾ, ಆಗ ಈಗ ಪ್ರೀತಿ, ಬಟ್ ಆಮೇಲೆ ಏನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾನಂತೂ ಮಕ್ಕಳ ಪ್ರೀತಿ ನಂಬೋದೇ ಇಲ್ಲ. இதுதான் ನನ್ನ ಅನಿಸಿಕೆ. ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ನೀವು ನನ್ನ ಏನಾದರೂ ಬೇಜಾರು ಮಾಡ್ಕೊಳ್ಳಿ, ಬಟ್ ಕಹಿ ಸತ್ಯ ಅನ್ನೋದು ನಿಜ. ಮಕ್ಕಳನ್ನ ನಾನು ಫಸ್ಟ್ ಆಫ್ ಆಲ್ ನಂಬೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಹುಷಾರಲ್ಲಿ ನಮ್ಮ ಸಂತೋಷ, ನಮ್ಮ ಹುಷಾರು. ನಾವು ಮಕ್ಕಳಿಗಾಗಿ ಸೇರ್ಸಿಕ್ಬೇಕು ನಿಜ, ಅದು ಯಾವಾಗ ಕೊಡಬೇಕು ಅವಾಗ ಕೊಡಬೇಕು. ಇನ್ನೊಂದು ಹೇಳ್ಕೊಡ್ತೀನಿ ನೋಡಿ, ಯಾರು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೋ ಅವರಿಗೆ ನಿಮ್ಮ ಎಲ್ಲ ಆಸ್ತಿಗಳನ್ನ ಈಗಲೇ ಬರೆದು ಕೊಡಬೇಡಿ. ಒಂದು ಟೈಮ್ ಅಂತ ಬರುತ್ತೆ, ನೀವು ಏಜ್ ಆಗ್ತಾ ಬರ್ತಾ ಇರ್ತೀರಾ, ಆಗ ಬಂದು ನೀವು ಅವರ ಮಕ್ಕಳ ಹೆಸರಿಗೆ ನೀವು ಮಾಡಬೇಕಾಗುತ್ತೆ. ಮಕ್ಕಳ ಹೆಸರಿಗಿಂತ ಮೊಮ್ಮಕ್ಕಳ ಹೆಸರಿಗೆ ನೀವು ಮಾಡಬೇಕಾಗುತ್ತೆ. ಅದು ಯಾರು ಚೆನ್ನಾಗಿ ನೀವು ಹೇಳ್ತಾ ಇರಬೇಕು, ಭಯ ಇಕ್ಕಿಸ್ತಾ ಇರಬೇಕು, ಯಾರು ನಾನು ಚೆನ್ನಾಗಿ ನೋಡ್ಕೊತೀರೋ ಅವ್ರಿಗೆ ನನ್ನ ಎಲ್ಲ ಆಸ್ತಿ, ಇಲ್ಲ ಅಂದ್ರೆ ಇದನ್ನೆಲ್ಲ ನಾನು ಅನಾಥಾಶ್ರಮಕ್ಕೆ ಬರೆದ್ಬಿಡ್ತೀನಿ ಅಂತ ಹೇಳಿ ಭಯ ಇಕ್ಕಿಸ್ತಾ ಇರಬೇಕು. ಮನಿ ಸೇವಿಂಗಲ್ಲಿ ಇದು ಒಂದು ಟ್ರಿಕ್ಸೆ. ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಮಕ್ ತನ್ನ ಪಾಪ ಆಯಮ್ಮ ಈ ಸಪೋರ್ಟ್ ಆನ್ ಬರುತ್ತಲ್ವಾ, ಅದನ್ನೆಲ್ಲ ಮಾರಿ ಇಟ್ಟಿರ್ತಕ್ಕಂಥ ಐನೂರು ರೂಪಾಯಿನ ಅವ್ ಅವ್ನ ಹಂಗೆ ಕಿತ್ಕೊಂಡು ಆ ಅಮ್ಮನ ತಳ್ಬಿಟ್ಟೋದ. ಇನ್ ಎಂತ ಕೆಟ್ಟ ಮಕ್ಕಳು ಈಗಿನ ಕಾಲದಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ದಯವಿಟ್ಟು ಯಾರು ನಂಬೇಡಿ. ನನ್ನ ವ್ಯೂವರ್ಸ್ ಕೇಳ್ತಕ್ಕಂಥದ್ದು ಎಲ್ಲ ನನಗಿದೆ, ಯಾರನ್ನೂ ನಂಬೇಡಿ. ನಿಮ್ಮ ಹುಷಾರಲ್ಲಿ ನೀವಿರಿ, ಅದು ಲೇಡೀಸೇ ಆಗಲಿ ಜೆಂಟ್ಸೇ ಆಗಲಿ, ಆಯ್ತಾ? ನಿಮ್ಮ ಹುಷಾರಲ್ಲಿ ದುಡ್ಡು ಅನ್ನೋದು ತುಂಬಾ ತುಂಬಾನೇ ಮುಖ್ಯ ಫ್ರೆಂಡ್ಸ್. ನನಗೆ ತುಂಬಾ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇರುತ್ತೆ, ಮೇಡಮ್ ನೀವು ಜಾಸ್ತಿ ಮನಿ ಬಗ್ಗೆನೇ ಹೇಳ್ತಾ ಇರ್ತೀರಾ, ಮನಿ ಸೇವಿಂಗ್ ಬಗ್ಗೆನೇ ಹೇಳ್ತಾ ಇರ್ತೀರಾ, ಯಾಕೆ ಮೇಡಮ್ ನೀವು ಈ ಥರ ಇದ್ದೀರಾ ಅಂತ ಕೇಳ್ತಾರೆ. ಬಟ್ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಯಾವ ಥರ ಅವ್ರಿಗೆ ಅರ್ಥ ಮಾಡಿಸೋದು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ನನ್ನ ವೀಡಿಯೋ ಫಸ್ಟ್ ನೋಡ್ಬಿಡಿ, ಆಮೇಲೆ ನನಗೆ ಕಮೆಂಟ್ ಕಳಿಸಿ ಅಂತ ನಾನು ರಿಟರ್ನ್ ಕಳಿಸಿದ್ದೀನಿ. ಯಾ ನನಗೆ ಗೊತ್ತಿರೋ ಪ್ರಕಾರ ಯಾರಿಗ್ಯಾರೂ ಆಗಲ್ಲ. ಗಂಡ ಈಗ ನಮ್ಮ ಏಜ್ ಇರ್ತಾಗ ನಮ್ಮ ನಮ್ಮ ದೇಹದಲ್ಲಿ ಬಿಸಿ ರಕ್ತ ಇರೋ ಗಂಟನೇ ಎಲ್ಲರೂ ನಮ್ಮವರು ತಮ್ಮವರು. ನಮ್ಮ ದೇಹದಲ್ಲಿ ಬಿಸಿ ರಕ್ತ ಕಮ್ಮಿ ಆಗ್ತಾ ಇದ್ರೆ ಯಾರಿಗ್ಯಾರು ಆಗಲ್ಲ ಫ್ರೆಂಡ್ಸ್. ಇದು ತುಂಬಾ ಕಹಿ ಸತ್ಯ ಇದು. ನಮ್ಗೆ ಅಂತಾನೆ ನಾವು ನಾಲ್ಕು ಕಾಸು ಹುಷಾರಾಗಿ ಸೇವ್ ಮಾಡಿ ಇಟ್ಕೊಂಡ್ರೆ ಮಾತ್ರನೇ ನಮ್ಮ ಫ್ಯೂಚರ್ಗೆ ನಾವು ತುಂಬಾ ಬ್ರೈಟ್ ಆಗಿ ಇರಕ್ಕೆ ಸಾಧ್ಯ, ಆಯ್ತಾ? ಮಕ್ಕಳ ಮೇಲೆ ದಯವಿಟ್ಟು ಯಾರು ಅವಲಂಬನೆ ಆಗಬೇಡಿ, ಯಾರಿಗ್ಯಾರು ಆಗೋದಿಲ್ಲ. ಪ್ರಾಕ್ಟಿಕಲ್ ಆಗಿರುತ್ತೆ ನನ್ನ ನನ್ನ ವಿಡಿಯೋಸು. ಸ್ವಲ್ಪ ಜನಕ್ಕೆ ಹರ್ಟ್ ಆಗ್ಬೋದು, ಯಾಕೆ ಇವ್ರಿಗೆ ಹೇಳ್ತಾ ಇದ್ರೆ ನಮ್ಮ ಮಕ್ಕಳನ್ನ ಮಕ್ಕಳನ್ನ ನಾವು ಅಷ್ಟು ಪ್ರೀತಿಯಿಂದ ಸಾಕ್ತಾ ಇದೀವಲ್ಲ, ನಮ್ಮ ಮಕ್ಕಳಿಗೆ ಬೇಕಾಗಿರೋದೆಲ್ಲ ನಾವು ಇಸ್ಕೊಡ್ತಾ ಇದೀವಲ್ಲ, ನಮ್ಮ ಮಕ್ಕಳ ಫ್ಯೂಚರಲ್ಲಿ ನಮ್ಮನ್ನ ಕೈ ಬಿಟ್ಬಿಡ್ತಾರಾ ಅಂದ್ರೆ ಬಿಟ್ಬಿಡ್ತಾರೆ. ಇದುದಾ ನಿಜ, ಇದುದಾ ಕಹಿ ಸತ್ಯ. ಈಗ ಏನ್ ಹೇಳೋದು ಅಂದ್ರೆ, ಈಗ ನಮ್ಮ ಮಗ ಇದ್ದಾನೆ ಅನ್ಕೊಳ್ಳಿ, ಬರ್ತಕ್ಕಂಥ ಸೊಸೆ ನಮ್ಮ ಮಗಳಾಗ್ತಾಳ? ಏನಾದ್ರೂ ಒಂದ್ ಸ್ವಲ್ಪ ಸಾಕು ಸಿಕ್ಕಿದ್ರೆ ಸಾಕು, ನಮ್ಮ ಮಕ್ಕಳು ನಮ್ಮ ಹತ್ರದಿಂದ ಬೇರ್ಪಡ್ಸಕ್ಕೆ ಅಂತಾನೆ ನೋಡ್ತಾ ಇರ್ತಾರೆ. ಅದೇ ಆಗ್ಲಿ ಮಗಳಿರ್ಲಿ, ಅಳಿಯ ಅಂತ ಒಬ್ಬನ ಮನೆಗೆ ಬರ್ತಾನೆ, ಅವನು ಅಷ್ಟೇ ಆದಷ್ಟು ಪ್ರೀತಿನ, ಮಗಳ ಪ್ರೀತಿನ ಬೇರ್ಪಡಿಸ್ತಾ ಇರ್ತಾರೆ. ತಾಯಿ ಬಗ್ಗೆ ತಂದೆ ಬಗ್ಗೆ ಏನಾದ್ರೂ ಒಂದು ಹೇಳೋದು, ತಪ್ಪು ಕಂಡುಹಿಡಿಯೋದು, ಈ ತರ ಮಾಡ್ತಾ ಇರ್ತಾರೆ. ಮಗಳು ಕೂಡ ಕೇಳಿ ಕೇಳಿ ಅವಳಿಗೂ ಒಂದು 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 ಏನ್ ಹೇಳೋದು, ಒಂದು ಹಂತದಲ್ಲಿ ಅವಳು ತನ್ನ ತಾಯಿನ ತಂದೆನ ಹಾಗೆ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಬಟ್ ಎಲ್ಲ ಗಂಡ್ಮಕ್ಳ ಬಗ್ಗೆ ನಾನು ಜಾಸ್ತಿ ನಿಮ್ಗೆ ಹೇಳ್ತೀನಿ, ಅವರೇ ಸರಿ ಇರೋದಿಲ್ಲ. ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಹೇಳ್ತೀನಿ, ಪರವಾಗಿಲ್ಲ. ಸೆವೆಂಟಿ ಪರ್ಸೆಂಟ್, ಸೆವೆಂಟಿ ಅಲ್ಲ, okay seventy sixty five percent ಪರವಾಗಿಲ್ಲ ಹೆಣ್ಮಕ್ಳು. ಯಾಕಂದರೆ ಅದ್ರಲ್ಲಿ ನಾನು ಒಬ್ಳು ಸೇರ್ಕೋತಾ ಇದ್ದೀನಿ. ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಎದಕ್ಕೆ ಏನು ಕೇಳ್ತಾ ಇದ್ದೀನಿ, ಗಂಡು ಮಕ್ಳ ಬಗ್ಗೆ ಮಾತ್ರ ನನ್ನ ನಂಬಿಕೆನೇ ಕೊಡೋದಿಲ್ಲ ಫ್ರೆಂಡ್ಸ್. ಸೀರಿಯಸ್ ಆಗಿ ಹೇಳ್ತೀನಿ. ಅದು ನನಗಿರೋದು ಇಬ್ಬರು ಗಂಡು ಮಕ್ಕಳೇ, ಹೆಣ್ಮಕ್ಳಿಲ್ಲ. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ನನ್ನ ವ್ಯೂವರ್ಸ್ ಬಂದು ಸತ್ಯ ಅರ್ಥ ಮಾಡಿಕೊಂಡು ಮನಿ ಸೇವಿಂಗ್ ಮಾಡಲಿ, ಮಾಡೋದನ್ನ ಮಕ್ಕಳಿಗೆ ಹೇಳ್ದಿರ ಇರಲಿ. ನೀವೆಷ್ಟೇ ದುಡ್ಡು ನೀವು ಸೇರಿಸಿದ್ರೇನು ನಿಮ್ಮ ಮಕ್ಕಳಿಗೂ ಸ್ವಲ್ಪ ಮಾತ್ರ ಗೊತ್ತಿರಬೇಕು. ನೀವು ಅವ್ರಿಗೆ ಕಷ್ಟ ಹೇಳಿ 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 ಬೆಳೆಸ್ತಾ ಇರಬೇಕು. ಅವ್ರು ನೋಡಲ್ಲ ಅಂತ ನಮ್ಗೆ ಗೊತ್ತು ಅಲ್ವಾ? ಒಂದಿನ ಒಂದು ಟೈಮಲ್ಲಿ ಅವ್ರಿಗೆ ನಮ್ ನನಗಂತೂ ನಂಬಿಕೆ ನನ್ನ ಮಕ್ಕಳ ಮೇಲೆ. ನನ್ನ ಮಕ್ಳು ಇವಾಗ ನನಗೆಲ್ಲ ಅಮ್ಮ ಅಮ್ಮ ಅಂತಾರೆ, ನಂಗೆ ನಮ್ಮ ಅಮ್ಮನೇ ಮುಖ್ಯ ಅಂತಾರೆ, ಎಲ್ಲ ಅಂತಾರೆ. ನಾನು ನಂಬೋದಿಲ್ಲ, ಚಾನ್ಸೇ ಇಲ್ಲ. ನನ್ನ ಮಕ್ಕಳನ್ನ ನಾನು ನಂಬೋದೇ ಇಲ್ಲ ಫ್ರೆಂಡ್ಸ್, ಓಪನ್ ಆಗಿ ಹೇಳ್ತೀನಿ. ಈಗ ಬಂದು ನನ್ನ ಮಕ್ಕಳು ನಮ್ಮ ಅಮ್ಮನೇ ನನಗೆ ಮುಖ್ಯ ಹಾಗೆ ಹಿಂಗೆ ಅಂತಾರೆ. ಅವ್ರಿಗೆ ಒಂದು ಸ್ಟೇಜ್ ಬಂದಾಗ, ಅವ್ರಿಗೆ ಒಂದು ಫ್ಯಾಮಿಲಿ ಜವಾಬ್ದಾರಿ ಅಂತ ಬಂದಾಗ ಕಣ್ಣುಗಳು ದೊಡ್ಡದಾಗ್ತವೆ. ಅದು ಯಾರೇ ಆಗಲಿ ಅಲ್ವಾ, ಅವ್ರವ್ರ ಫ್ಯೂಚರ್ನ ಅವ್ರವ್ರು ನೋಡೋಕ್ಕೆ ಇಷ್ಟಪಡ್ತಾರೆ. ಮತ್ತೆ ನಮ್ಮ ಹತ್ರ ಏನಿದೆ ಅಂತ ಲಪ್ಟಾಯಿಸೋಕ್ಕೆ ನೋಡ್ತಾ ಇರ್ತಾರೆ ಅಲ್ವಾ. ಅದಕ್ಕೆ ನಾನು ಹೇಳೋದು, ನಮ್ಮ ನಮ್ಮ ಫ್ಯೂ ನಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೋ, ಅದು ದೊಡ್ಡ ಮಗನೇ ಆಗಲಿ, ಚಿಕ್ಕ ಮಗನೇ ಆಗಲಿ, ಮಗಳೇ ಆಗಲಿ, ಯಾರೇ ಆಗಲಿ, ನೀವು ಚೆನ್ನಾಗಿರಿ. ಬಟ್ ಲೀಕ್ಔಟ್ ಮಾಡ್ಕೋಬೇಡಿ. ನಮ್ಮ ಹತ್ರ ಇಷ್ಟು ಅಮೌಂಟ್ ಇದೆ ಅಂತ ಲೀಕ್ಔಟ್ ಮಾಡ್ಕೋಬೇಡಿ. ಮಕ್ಕಳ ಮೇಲೆ ಪ್ರೀತಿ ಇಕ್ಬೇಕು ನಿಜ, ಮಕ್ಕಳಿಗಾಗಿ ಸೇರಿಸ್ಬೇಕು ನಿಜ. ಅದಕ್ಕೆ ಅಂತ ಮೂಢನಂಬಿಕೆ ಆಗ್ಬಿಡ್ಬಾರ್ದು ಮಕ್ಕಳ ಮೇಲೆ. ಮಕ್ಕಳೇ ನಮಗೆಲ್ಲ ಸರ್ವಸ್ವ ಅನ್ಕೊಳ್ಳೋದು ಸುಳ್ಳು. ನಾವು ಖುಷಿ ಖುಷಿಯಿಂದ ಇರೋಣ. ಇವತ್ತಿನ ಜೀವನ ನಾಳೆ ಏನು ಅಂತ ನಮಗೆ ಖಂಡಿತ ಗೊತ್ತಿಲ್ಲ. ನಾವು ಇವತ್ತಿರೋ ಹಾಗೆ ನಾಳೆ ಇರ್ತೀವ? ಇವಾಗ ದೇವ್ರು ಬಂದು ನಮಗೆ ಇವತ್ತಿನ ಡೇ ಕೊಟ್ಟಿದ್ದಾರೆ, ನಾಳೆ ಡೇ ನಮಗೆ ಇದೆ ಅಂತ ಗೊತ್ತಾ? ಇಲ್ಲ. ನಮ್ಮ ಲೈಫ್ ನಾವ್ ಯಾಕೆ ಕುಗ್ಗಿ ಕುಗ್ಗಿ ಕೊರ್ಗಿ ಕೊರ್ಗಿ ಹಾಳಾಗಬೇಕು? ಹಾಳಾಗಬಾರ್ದು. ನಮ್ಮ ಜೀವನ ನಾವು ಕಲರ್ಫುಲ್ಲಾಗಿ ರೂಪಿಸ್ಕೋಬೇಕು, ಎಂಜಾಯ್ ಮಾಡಬೇಕು. ದೇವ್ರು ಕೊಟ್ಟಿರ್ತಕ್ಕಂತಹ ಜೀವನನ ನಾವು ಖುಷಿ ಖುಷಿಯಿಂದ ಎಂಜಾಯ್ ಮಾಡಬೇಕು. ಒಳ್ಳೆ ಮಕ್ಕಳಾಗಿದ್ರೆ ನೀವು ಮಾಡಿ, ನನಗೆ ಸಂತೋಷನೇ. ಬಟ್ ಆದ್ರೇನು ಮಕ್ಕಳನ್ನ ತುಂಬ ನಂಬಕ್ಕೆ ಹೋಗ್ಬೇಡಿ. ಅದು ಯಾರೇ ಆಗಲಿ, ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ, ಪೇರೆಂಟ್ಸ್ ಆಗಿರ್ತಕ್ಕಂಥವ್ರು ನೀವು ನಿಮ್ಮ ಹುಷಾರಲ್ಲಿ ನೀವಿರಿ. ದೇವ್ರು ಕೊಟ್ಟಿರ್ತಕ್ಕಂಥ ಜೀವನ, ಲೈಫ್ is short, ಅದನ್ನ ನಾವು ಬಂದು ಸೂಪರಾಗಿ ಎಂಜಾಯ್ ಮಾಡೋಣ, ಒಳ್ಳೆ ರೀತಿಯಾಗಿ ಎಂಜಾಯ್ ಮಾಡೋಣ, ಮನಿ ಸೇವಿಂಗ್ ಮಾಡೋಣ. ಮನಿ ಸೇವಿಂಗ್ ಮಾಡೋದು ಬಂದು ಒಂದು ಸಂತೋಷಕರವಾದಂತಹ ವಿಷಯ, ಪ್ಲಸ್ ಖುಷಿ ಕೂಡ ಹೌದು. ಖುಷಿಯಿಂದ ಲೈಫ್ ಎಂಜಾಯ್ ಮಾಡಿ. ಜಾಸ್ತಿ ಇವಾಗ ಕೊರ್ಕೊಂಡು ಕುತ್ಕೊಂಬೇಡಿ, ಅಯ್ಯೋ ಈ ಥರ ಹೇಳ್ಬಿಟ್ರಲ್ಲ, ಅಯ್ಯೋ ನಮ್ಮ Amudha ಈ ಥರ ಹೇಳ್ಬಿಟ್ಲಲ್ಲ ಅಂತ ನೀವು ಫೀಲ್ ಆಗಬೇಡಿ. ಕಹಿ ಸತ್ಯ ಅಂತ ತಿಳ್ಕೊಂಡು ಯಾರ ಮೇಲೂ ಜಾಸ್ತಿ ಏನು ಹೇಳೋದು ಅಂದರೆ ನಂಬಿಕೆ ಇಡೋಕೆ ಹೋಗ್ಬೇಡಿ. ಆಗ ಡಿಸಪಾಯಿಂಟ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ ಅಲ್ವಾ. ನೀವು ನಂಬಿಕೆನೇ ಇಟ್ಟಿಲ್ಲ ಅಂದರೆ ನಿಮಗೆ ಫೀಲಿಂಗೇ ಇರೋದಿಲ್ಲ. ನೀವು ಹ್ಯಾಪಿಯಾಗಿ ದೇವ್ರು ಕೊಟ್ಟಿರ್ತಕ್ಕ ದಿನವನ್ನು ನೀವು ಎಂಜಾಯ್ ಮಾಡ್ಬೋದು. ನೀವು ಮನಿ ಸೇವಿಂಗ್ ಮಾಡಿ, ಮಾಡಲೇಬೇಕು ಬಿಡು, ಇವ್ರಿಗೆ ಯಾಕೆ ನಾವು ಸೇರ್ಸೋದು ಅಂತ ತಿಳ್ಕೊಬೇಡಿ. ಮಕ್ಕಳು ನಾಳೆ ಕೈ ಬಿಟ್ಟರೆ ನಾವು ಸೇರ್ಸಿರ್ತಕ್ಕಂತಹ ಅಮೌಂಟ್ ಬಂದು ನಮ್ಮನ್ನ ಕೈ ಹಿಡಿಯುತ್ತೆ. ದುಡ್ಡು ಅನ್ನೋದು ಅಷ್ಟು ಅಲ್ಪ ಅಲ್ಲ ಫ್ರೆಂಡ್ಸ್, ಅದಕ್ಕೆ ದೊಡ್ಡ ಸ್ಥಾನನೇ ಇದೆ. ಸ್ವಲ್ಪ ಜನ ಮನುಷ್ಯರಿಗೆ ಬೆಲೆ ಕೊಡಬೇಕು ಬೆಲೆ ಕೊಡಬೇಕು ಅಂತಾರೆ, ಕೊಡಬೇಕು ನಿಜ. ದುಡ್ಡಿದ್ರೆ ಮನುಷ್ಯರೇ ಏನು ಹೇಳೋದು ಅಂದರೆ ದುಡ್ಡಿದ್ದೇನೆ ಫ್ರೆಂಡ್ಸ್ ಎಲ್ಲರೂ ಬೆಲೆ ಕೊಡೋದು. ಇದು ಕಹಿ ಸತ್ಯ, ಇದುದ ನಿಜ, ಇದುದ ಸೀರಿಯಸ್. ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಾನು ದುಡ್ಡು ಸೇರಿಸೋದ್ರಲ್ಲಿ ತುಂಬ ಹುಷಾರಾಗಿರ್ತೀನಿ. ಯಾರ ಮೇಲೂ ನಂಬೋದಿಲ್ಲ, ನಾನು ಯಾರನ್ನೂ ನಂಬಲ್ಲ. ದೇವ್ರು ನಂಬ್ತೀನಿ, ನನ್ನನ್ನು ನಂಬ್ತೀನಿ ಅಷ್ಟೇ. ಅದೇ ಥರ ನೀವು ಇರಿ, ನೀವು ಖುಷಿ ಖುಷಿಯಾಗಿ ಮನಿ ಸೇವಿಂಗ್ ಮಾಡಿ, ಹುಷಾರಾಗಿ ಮಾಡಿ, ಅವನ ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಿ, ನಿಮ್ಮ ಜೀವನವನ್ನು ಕಲರ್ಫುಲ್ಲಾಗಿ ಎಂಜಾಯ್ ಮಾಡಿ. ದೇವ್ರು ಕೊಟ್ಟಿರ್ತಕ್ಕಂತಹ ಈ ಒಂದು ಜೀವನ ಬಂದು ಸೂಪರಾಗಿ ಕಳೆಯೋಣ, ಬಟ್ ಆರೋಗ್ಯವಾಗಿ ಕಳೆಯೋಣ. ಯಾವುದೇ ರೀತಿ ಕೆಟ್ಟ ಚಟಗಳಿಗೆ ಗಂಡಸಾಗಲಿ ಹೆಂಗಸಾಗಲಿ ಹೋಗಬೇಡಿ. ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಇರಿ. ದಯವಿಟ್ಟು ಮಕ್ಕಳನ್ನ ನಂಬೇಡಿ. Okay friends, see you next video. Bye.